ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ತಮ್ಮೇಲೆ ನೋಡ್ದಂಗೆ ಎಲ್ರಿಗೂ ಗೊತ್ತಾಗಿರ್ಬೋದು, ಮಕ್ಕಳಿಗೂ ಸಹ ಕೆಲವೊಬ್ಬರು ಜನ ಹೊಟ್ಟೆ ಉರ್ಕೊಳೋದನ್ನು ಬಿಡಲ್ಲ. ಮಕ್ಕಳು ವಿಚಾರದಲ್ಲೂ ಇಷ್ಟು ಒಂದು ಏನಂತಾರೆ, ಹೊಟ್ಟೆ ಕಿಚ್ಚಿನ ಬುದ್ಧಿ ಅಂತ ಅನ್ಬೋದು, ಒಂದು ಕೆಟ್ಟ ಬುದ್ಧಿ ಅನ್ಬೋದು, ಅಸೂಯೆ ಅನ್ಬೋದು. ಈ ವಿಡಿಯೋ ನೋಡಿಬಿಟ್ಟು ಅವರಿಗೆ ಯಾವ ಟೈಟಲ್ ಕೊಡ್ತೀರಾ ನೀವೇ ಕೊಡಿ, ಕಮೆಂಟ್ ಬಾಕ್ಸ್ ಅಂತೂ ಆನ್ ಆಗಿರುತ್ತೆ. ಸೊ ಬನ್ನಿ, ಏನು ವಿಚಾರ ಅಂತ ಹೇಳಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಆಸ್ ಅ ಪೇರೆಂಟ್ಸ್, ಒಂದು ಪೋಷಕರ ಸ್ಥಾನದಲ್ಲಿದ್ದುಬಿಟ್ಟು ಈ ಒಂದು ವಿಚಾರನ ನಾನು ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ವೈಯಕ್ತಿಕ ವಿಡಿಯೋ ಆಗಿರೋದ್ರಿಂದ ಇದು ಒಂದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಓಕೆನಾ? ಬನ್ನಿ, ಏನಪ್ಪ ವಿಚಾರ ಅಂತ ಹೇಳಿದರೆ, ನಾನು ಒಂದು ಪೋಷಕ ಅಂದರೆ ನಾನೊಂದು ಪೇರೆಂಟ್ಸ್ ಪ್ಲೇಸಲ್ಲಿ ನಿಂತ್ಕೊಂಡು ಹೇಳಬೇಕು ಅಂದರೆ, ಇವಾಗಿನ ಇದರಲ್ಲಿ ಪ್ರತಿಯೊಬ್ಬರು ಒಂದು ಪೇರೆಂಟ್ಸಿಗೂ ಸಹ, ಒಂದು ಪೋಷಕರಿಗೂ ಸಹ ಒಂದು ಅತಿ ದೊಡ್ಡ ಕನಸು ಏನಾಗಿರುತ್ತಪ್ಪ ಅಂತ ಹೇಳಿದರೆ, ನಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು, ತಮ್ಮ ಮಕ್ಕಳು ಎಲ್ಲದರಲ್ಲೂ ಫಸ್ಟ್ ಇರಬೇಕು, ಎಲ್ಲ ಜ್ಞಾನಗಳು ನಮ್ಮ ಮಕ್ಕಳಿಗೂ ತಿಳಿದಿರಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು, ನಮ್ಮ ಮಕ್ಕಳು ಏನೋ ಒಂದು ಅಚೀವ್ ಮಾಡಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು ಅನ್ನೋದೇ ಪ್ರತಿಯೊಬ್ಬರು ಒಂದು ಪೋಷಕರ ಕನಸಾಗಿರುತ್ತೆ. ಅದೇನೇ ಸಹ ಕನಸು ಅನ್ನೋಕ್ಕಿಂತ ಅವರ ಮೂಲ ಉದ್ದೇಶ, ಜೀವನದ ಮೂಲ ಉದ್ದೇಶನೇ ಅದಾಗಿರುತ್ತೆ. ಇದು ಪ್ರತಿಯೊಬ್ಬರದ್ದು ಪೇರೆಂಟ್ಸು, ನಂದೂ ಕೂಡ ಹಾಗೆ. ಈ ವಿಚಾರ ಯಾಕಪ್ಪ ಅಂತ ಹೇಳ್ತಿದ್ದೀನಿ, ಪ್ರತಿಯೊಬ್ಬರಿಗೂ ಪೋಷಕರಿಗೂ ಅವ್ರ ಮಕ್ಕಳು ಹೇಗೆ ಅವರಿಗೆ ಸ್ವಂತ, ಅವ್ರ ಮಕ್ಕಳ ಬಗ್ಗೆ ಹೇಗೆ ಕನಸು ಇಟ್ಕೊಂಡಿರ್ತಾರಲ್ವ, ಆಸೆ, ಆಕಾಂಕ್ಷೆ, ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಂಡಿರ್ತಾರಲ್ವ, ಅದೇ ರೀತಿಯೇ ಕೂಡ ನಾನು ನನ್ನ ಮಗಳ, ನಮ್ಮ ನಾನು ಅನ್ನೋಕ್ಕಿಂತ ನಾನು ಮತ್ತು ನನ್ನ ಹಸ್ಬೆಂಡು ನನ್ನ ಮಗಳ ವಿಚಾರದಲ್ಲಿ ಅಷ್ಟೇ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿದ್ದೀವಿ. ಅದೇ ಅಂತ ಹೇಳಿದರೆ, ನಮ್ಮ ಮಗಳ ಒಂದು ಅಚೀವ್ಮೆಂಟ್ ನೋಡೋದು, ನಮ್ಮ ಮಗಳ ಒಂದು ಸಕ್ಸಸ್ ಕಾಣೋದು, ನಮ್ಮ ಮಗಳ ಒಂದು ವಿದ್ಯಾಭ್ಯಾಸ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸೋದಾಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಮಗಳು ಸಹ ಏನೋ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ನೇಮ್ ಫೇಮ್ ಮಾಡಬೇಕು ಅನ್ನೋದೆಲ್ಲ ಪೋಷಕರಿಗೂ ಇದ್ದಂಗೆ ನಮಗೂ ಕೂಡ ಅದೇ ಆಸೆ ಇದೆ, ಅದೇ ಕನಸು ಇದೆ. ಓಕೆನಾ? ಈ ಕನಸು ಮೇಯ್ನಾಗಿ ನಮ್ಮಿಬ್ರಿಗೆ ಬರೋಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ನಮಗೆ ಒಂದು ಎಜುಕೇಷನ್ ಇದೆ, ಇಲ್ಲ ಅಂತ ಅಲ್ಲ. ಒಂದು ಆ ಕಡೆ ಎಜುಕೇಷನ್ ಇಲ್ಲ ಅಂತ ಪೂರ್ತಿ ಎಜುಕೇಷನ್ ಅನ್ಎಜುಕೇಟೆಡ್ ಥರ ಅಂತೂ ಇಲ್ಲ, ಇನ್ನು ಹೈಫೈ ದೊಡ್ಡ ಒಂದು ಎಜುಕೇಟೆಡ್ ಥರನೂ ಸಹ ನಾವಿಲ್ಲ, ಮಿಡಲಲ್ಲಿದ್ದೀವಿ. ಮಿಡಲಲ್ಲಿರೋದ್ರಿಂದ ಈ ಕಡೆ ಒಂಥರ ಫೈನಾನ್ಸ್ ವಿಚಾರ ಬಂದರೆ ಆಗುತ್ತಲ್ಲ, ಆರು ಕೇಳಂಗಿಲ್ಲ ಮೂರು ಕಿಳಿಯಂಗಿಲ್ಲ ಅಂತ ಆ ಥರ ಮಿಡಲ್ ಕ್ಲಾಸ್ ಥರ ನಾವಿದ್ದೀವಿ. ಸೊ ನಾವಿಬ್ಬರು ಆಗಿರೋದ್ರಿಂದ ನಮ್ಮ ಮಗಳು ಒಂದು ಎಜುಕೇಷನ್ ಒಂದು ಫೀಲ್ಡಲ್ಲಿ ತುಂಬ ದೊಡ್ಡ ಸ್ಥಾನಕ್ಕೆ ಅವಳು ಒಂದು ಅಚೀವ್ ಮಾಡಲಿ. ಸೊ ನಮಗೆ ಮೇಯ್ನಾಗಿ ನಾವು ಒಂದು ಅರ್ಧಂಬರ್ಧ ಅಂದರೆ ಒಂದು ಹಂತದವರೆಗೂ ಎಜುಕೇಷನ್ ಮಾಡಿದ್ದೀವಪ್ಪ ಅಂತ ಹೇಳಿದರೆ ಅದಕ್ಕೆ ರೀಸನ್ ಇದೆ. ಏನಂತ ಹೇಳಿದರೆ, ಅವಾಗಿನ ನಮ್ಮ ಸಿಚುವೇಶನ್ ಟೈಮಲ್ಲಿ ಸ್ಕೂಲಿಗೆ ಹೋಗೋದ್ರಿಂದ ಆಗಿರ್ಬೋದು, ತುಂಬ ಕಂಡೀಷನ್ಸು ಇವಾಗಿನ ಥರ ಇರಲಿಲ್ಲ, ಇವಾಗಿನ ಥರ ಎಕನಾಮಿಕಲ್ ಕಂಡೀಷನ್ ಸುಧಾರಿಸಿರಲಿಲ್ಲ. ಇವಾಗ ಒಂದು 500 ರೂಪಾಯಿಗೆ ಇರೋಂತಹ ವ್ಯಾಲ್ಯೂ ಆವಾಗ, ಇವಾಗ 500 ರೂಪಾಯಿ ವ್ಯಾಲ್ಯೂ ಏನಿದೆ ಅಲ್ವಾ, ನಾವು ಓದ್ಬೇಕಾದ್ರೆ ಅದೇ 500 ರೂಪಾಯಿ ವ್ಯಾಲ್ಯೂ 10,000 50,000ಕ್ಕೆ ಕೊಡೋವಷ್ಟು ವ್ಯಾಲ್ಯೂ ನಾವು ಕೊಡ್ತಾಯಿದ್ವಿ, ಓಕೆನಾ? ಹಾಗಾಗಿ ನಮ್ಮದು ಒಂದು ಎಜುಕೇಷನ್ ಮಾಡೋದು ತುಂಬಾ ಕಷ್ಟ ಅನ್ನೋಕ್ಕಿಂತ ಫೆಸಿಲಿಟೀಸ್ ಇರಲಿಲ್ಲ. ಒಂದು ನಾವು ಕಾಲೇಜಿಗೆ ಹೋಗೋದಾಗಿರ್ಬೋದು, ಸ್ಕೂಲಿಗೆ ಹೋಗೋದಾಗಿರ್ಬೋದು. ನನ್ನ ಒಂದು ಕಾಲೇಜು ಸ್ಕೂಲ್ ಲೈಫು ಅಂದರೆ ಊರಿಂದ ಊರಿಗೆ ಹೋಗಬೇಕಾಗಿತ್ತು, ಬಸ್ಸಿಂದ ಬಸ್ಸಿಗೆ ಹೋಗಬೇಕಾಗಿತ್ತು. ಸೊ ಇದ್ದಿದ್ದು ಒಂದು ಬಸ್ಸು ಊರಲ್ಲಿ. ಸೊ ಅದು 10 ಕಿಲೋಮೀಟ್ರ್ ದೂರ ಇರ್ತಿತ್ತು. ಹೋಗಿ ಬರಂದು ತುಂಬಾ ಕಷ್ಟ ಅನಿಸ್ತಿತ್ತು ಅದು ಫಸ್ಟ್ ಎಜುಕೇಷನ್ ತಗೊಳಕ್ಕಷ್ಟೇ. ಇನ್ನು ಅದರ್ವೈಸ್ ಆ್ಯಕ್ಟಿವಿಟೀಸಿಗೆ ಬಂದ್ರಂತೂ ಏನೂ ಇರಲಿಲ್ಲ. ನಾನು ಓದಿದ್ದು ಕನ್ನಡ ಮೀಡಿಯಮ್ಮು, ನಾನು ಓದಿದ್ದು ಸರ್ಕಾರಿ ಸ್ಕೂಲಲ್ಲೇ. ಅದು ಒಂದು ಖುಷಿ ವಿಚಾರನೇ. ಸರ್ಕಾರಿ ಸ್ಕೂಲು, ಪ್ರೈವೇಟ್ ಸ್ಕೂಲ್ ಅಂತ ಏನಲ್ಲ, ಯಾವುದೇ ಒಂದು ಸ್ಕೂಲು ಶಾಲೆ ನಾನು ಕಲ್ತಿದ್ದು ಟೋಟಲಿ ಕನ್ನಡ ಮೀಡಿಯಮಲ್ಲೇ. ಡಿಗ್ರಿವರೆಗೂ ಗ್ರ್ಯಾಜುಯೇಟ್ ಮಾಡಿದ್ದನ್ನು ಕೂಡ ಅಲ್ಲಿವರೆಗೂ ಅಂತಲೂ ಕೂಡ ಹೇಳ್ತೀನಿ. ಹಾಗೆ ನಮಗೆ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸು ನಮಗೂ ಇಷ್ಟ ಇತ್ತು. ಒಂದು ನಮ್ಮ ಅಷ್ಟು ಗ್ರೌಂಡ್ ಸ್ಕೂಲಲ್ಲೇ ಒಂದು ಏನಂತಾರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ಬೇಕಾರೆ ಆನ್ಯುವಲ್ ಡೇ ಬಂತು ಅಂತ ಹೇಳಿದರೆ ಆ ವರ್ಷದಲ್ಲಿ ಏನಾದರೂ ಪ್ರೈಸ್ ಕೊಡಬೇಕು ಮಕ್ಕಳು ಅಂತ ಹೇಳಿದಾಗ ಸಿಂಗಿಂಗ್ ಕಾಂಪಿಟೇಷನ್ನು, ಡ್ಯಾನ್ಸಿಂಗ್ ಕಾಂಪಿಟೇಷನ್ ಆಗಿರ್ಬೋದು, ಆಮೇಲೆ ಸಿಂಗಿಂಗು ಡ್ಯಾನ್ಸಿಂಗ್ ಆಯಿತು, ಇನ್ನು ಭರತನಾಟ್ಯ, ಅದರ್ವೈಸ್ ಏನೋ ಡಿಬೇಟ್ ಕಾಂಪಿಟೇಷನ್, ಏನೇ ಒಂದು ಕಾಂಪಿಟೇಷನ್ಸ್ನೆಲ್ಲ ಮಾಡ್ತಿದ್ರು. ಆವಾಗ ಕೂಡ ನಾವು ಪಾರ್ಟಿಸಿಪೇಟ್ ಮಾಡ್ತಿದ್ವಿ. ಆವಾಗಿನ ಇದರಲ್ಲಿ ನಮ್ಮ ಒಂದು ಹಂತದಲ್ಲಿ ನಾವು ಏನೋ ಪುಟ್ ಪುಟಾಣಿ ಮಾತಾಡಿದ್ರೂ ಕೂಡ ಅದೊಂದು ದೊಡ್ಡ ಅಚೀವ್ಮೆಂಟ್ ಅನ್ನೋ ಥರ ನಮ್ಮ ಸರ್ಗಳು ನಮ್ಮನ್ನು ಇಷ್ಟಪಟ್ಟು ನಮ್ಮ ಒಂದು ಸ್ಕಿಲ್ಗೆ ಅವಾಗಿಗೆ ತಕ್ಕಂಗೆ ನಮಗೆ ಒಂದು ಬಹುಮಾನ ಕೊಡ್ತಾಯಿದ್ರು. ಸೊ ಅದು ಅಷ್ಟಕ್ಕೆ ಸೀಮಿತ. ನಾವು ಅದರ್ವೈಸ್ ಹಾಡು ಕಲಿಬೇಕು, ಡ್ಯಾನ್ಸ್ ಕಲಿಬೇಕು, ಭರತನಾಟ್ಯ ಕಲಿಬೇಕು. ಇವಾಗ ಬಿಡಿ, ಇವಾಗಿನ ಎಜುಕೇಷನಲ್ಲಿ ಒಂದು ಥರ ಎಜುಕೇಷನ್ ಇಲ್ಲ, ಕಂಪ್ಯೂಟರ್ ನಾಲೆಜು ಎಷ್ಟು ಎಜುಕೇಷನಿಗೆ ಲಿಮಿಟೇ ಇಲ್ಲ, ವಿದ್ಯಾಭ್ಯಾಸಕ್ಕೆ ಅನ್ಲಿಮಿಟೆಡ್ ಅಂತಾರಲ್ಲ ಹಾಗೆ ಎಷ್ಟೇ ಕಲ್ತ್ರೂ ಸಾಲದು, ಕಮ್ಮಿನೇ. ಹಾಗೆ ನಮಗೆ ಯಾವುದೇ ರೀತಿ ಫೆಸಿಲಿಟೀಸು ಅಲ್ಲಿ ಯಾವುದೇ ಕ್ಲಾಸಸ್ ಇರಲಿಲ್ಲ. ಏನೇ ಕಲಿತೀವಿ ಅನ್ನೋ ಆಸಕ್ತಿ ನಮ್ಮಲ್ಲಿದ್ರೂ ಕೂಡ ಆ ಕ್ಲಾಸಸ್ ಕೂಡ ಇರಲಿಲ್ಲ. ಆ ಕ್ಲಾಸಸ್ಸಿಗೆ ಕೂಡ ಕಳಿಸೋ ಅಂತ ಒಂದು ಮೆಂಟಾಲಿಟಿ ಅನ್ನೋಕ್ಕಿಂತ ಒಂದು ಮನೇಲಿ ಇಷ್ಟಪಡ್ತಾ ಇರಲಿಲ್ಲ. ಊರಿಂದ ಊರಿಗೆ ಸ್ಕೂಲಿಗೆ ಕಾಲೇಜಿಗೆ ಕಳಿಸಿದ್ದೆ ಒಂದು ದೊಡ್ಡ ಹಬ್ಬ ಆಗಿತ್ತು.
ಸೊ ಹಾಗಾಗಿ ನಮಗೆ ಏನೇ ಒಂದು ಕನಸಿದ್ರೂ ಅಲ್ಲೇ ಗಂಟು ಮುಟ್ಟೆ ಕಟ್ಟಿ ಏನೋ ಒಂದು ಏನಂತಾರೆ, ಒಂದು ಕಮಿಟ್ಮೆಂಟ್ ಬಂದಾಗ ಮದುವೆ ಆದ್ವಿ, ಗಂಡನ ಮನೆ ಬಂದ್ವಿ, ಏನೋ ಲೈಫಲ್ಲಿ ಒಂಥರ ಸಟಲ್ ಅಂತ ಅನ್ನಿ ಸೆಟ್ಲ್ ಆದ್ವಿ. ಇವಾಗ ನನ್ನ ಮಕ್ಕಳ ವಿಚಾರಕ್ಕೆ, ನನ್ನ ಮಗಳ ವಿಚಾರಕ್ಕೆ ಪರ್ಸ್ನಲಿ ಬರಬೇಕು ಅಂದರೆ ನಮ್ಗೆ ಆಸೆ ಇದೆ. ಹಾಗಾಗಿ ನಾವು ಒಂದು ಎಜುಕೇಷನ್ನು, ಹಣ, ದುಡಿಮೆ, ದುಡಿಮೆ ಆ್ಯಂಡ್ ಹಣ ಎರಡು ಒಂದು ತಕ್ಕಡಿಲಿಟ್ಟಾಗ, ಇನ್ನೊಂದು ಕಡೆ ನಮ್ಮ ಮಗಳು ಎಜುಕೇಷನು, ನಮ್ಮ ಮಗಳ ಸಕ್ಸಸ್ಸು, ನಮ್ಮ ಮಗಳು ಅಚೀವ್ಮೆಂಟು ಅವನ್ನ ಇನ್ನೊಂದು ಕಡೆ ಇಟ್ಟಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಆಯ್ಕೆ ಮಾಡಿಕೊಂಡಿದ್ದು ನನ್ನ ಮಗಳು, ನನ್ನ ಮಗಳ ಭವಿಷ್ಯನ ನಾವು ಆಯ್ಕೆ ಮಾಡ್ಕೊಂಡ್ವಿ. ನಮ್ಮ ಮಗಳ ಭವಿಷ್ಯವನ್ನು ನಾವು ಆಯ್ಕೆ ಮಾಡಿಕೊಂಡಾಗ ನನ್ನ ಮಗಳ ಬಗ್ಗೆ ನಾನು ಹೊಗಳುತ್ತಿದ್ದೀನಿ ಅಂತ ಅಲ್ಲ, ನನ್ನ ಮಗಳಿಗೆ ತುಂಬಾ ಒಂಥರ ಏನಂತಾರೆ, ಎಲ್ಲನೂ ಗ್ರಹಿಸುವಂಥ ಶಕ್ತಿ ಜಾಸ್ತಿ ಇದೆ. ಆಮೇಲೆ ಏನಾದರೂ ಒಂದು ಹೇಳಿದ ತಕ್ಷಣ ಬೇಗ ಅದನ್ನು ಕ್ಯಾಚ್ ಮಾಡ್ಕೊಳೋದಾಗಿರ್ಬೋದು. ಅದರ್ವೈಸ್ ಒಂದು ಚಿಕ್ಕವಳಿದ್ದಾಗಿಂದ ಒಂದು ಪುಟಾಣಿ ಆಟ ಆಡಬೇಕಾದ್ರಿಂದ ಹಿಡಿದು ನಾನು ಸಿಂಗಿಂಗ್ ಹೇಳ್ಕೊಟ್ಟಾಗ ಒಂಥರ ಅವಳು ಚಿಕ್ಕವರಿದ್ದಾಗ ಎಲ್ಲ ಮಕ್ಕಳು ಇವಾಗ ತುಂಬಾ ಇಂಟಲ್ಲಿರ್ತಾರೆ. ನನ್ನ ಮಗಳು ಕೂಡ ಹಾಗೇ ಇದ್ಲು. ಆವಾಗ ಒಂದು ಹಂತಕ್ಕೆ ಅಂಗನವಾಡಿಗೆ ಒಂದು ಸ್ವಲ್ಪ ಕಳಿಸಿದಾಗ ಅವರು ಕೂಡ ಅಲ್ಲಿ ತುಂಬಾ ಇಂಟಲ್ಲಿದ್ಲು. ಅವರಿಗೂ ಕೂಡ ತುಂಬ ಇಷ್ಟ ಆದಂಥ ಒಂದು ಸ್ಟೂಡೆಂಟ್ ಆಗಿದ್ಲು. ನಂತರ ಒಂದು ಸ್ಕೂಲಿಗೆ ಅಂತ ಬಂದಾಗ ಒಂದು LKGಗಂತೂ ಅವಾಗ ಕರೋನಾ ಟೈಮ್ ಕಳ್ಸೋಕ್ಕಾಗಲಿಲ್ಲ. ಒಂದು ಅಂತ UKG ಟೈಮಲ್ಲಿ ಬಂದಾಗ UKGಗೆ ಕರೋನಾ ಎಂತ ಆಯಿತು, ಲಾಕ್ಡೌನ್ ಆಯಿತು. ಇನ್ನು LKGಗೆ ಬಿದ್ದಾಗ ನನ್ನ ಮಗಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ತುಂಬ ಟಾಪಲ್ಲಿದ್ಲು. ಓದೋದ್ರಲ್ಲಾಗಿರ್ಬೋದು, ಸಿಂಗಿಂಗಲ್ಲಾಗಿರ್ಬೋದು, ಡ್ಯಾನ್ಸಿಂಗಲ್ಲಾಗಿರೋದು. ಮೇಯ್ನಾಗಿ ನನ್ನ ಮಗಳಿಗೆ ಏನು ಭಾಷಣ ಮಾಡೋದು, ಸ್ಪೀಚ್ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ತುಂಬಾ ಇಂಟಲ್ ಕೂಡ ಇದ್ಲು. ಅದರ್ವೈಸ್ ಏನೇ ಒಂದು ಕಾಂಪಿಟೇಷನ್ ಮಾಡಿದ್ರೂ ಕೂಡ ಆ ಸ್ಕೂಲಲ್ಲಿ ಫಸ್ಟ್ ಪ್ರೈಸ್ ನನ್ನ ಮಗಳಿಗೆ ಇರ್ತಿತ್ತು. ಅಲ್ಲಿಂದ ಸೊ ನಾವೂ ಕೂಡ ಅಲ್ಲಿವರೆಗೂ ನಮ್ಮ ಮೈಂಡ್ ಸೆಟ್ ಆಗಿರಲಿಲ್ಲ, ನಮ್ಮ ಮಗಳನ್ನ ಏನೋ ಒಂದು ದೊಡ್ಡ ಸ್ಥಾನದಲ್ಲಿ ನೋಡಬೇಕು ಅಂತ. ಬಟ್ ಎಲ್ಲರ ಥರ ನಾವು ಒಂದು ಎಲ್ಲರ ಥರ ಅನ್ನೋಕ್ಕಿಂತ ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಮೈಂಡಲ್ಲಿ ಇದ್ದಿದ್ದಂತೂ ನಿಜ. ಆವಾಗ ಆ ಹಂತದಲ್ಲಿ ಒಬ್ಬರು ಮ್ಯಾಮು, ಅಂದರೆ ಒಂದು ಆ ಸಂದರ್ಭದಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡಿದ್ದು ನಾವು, ಟಿಕ್ ಟಾಕ್ ಅಂತ ಬಂದಿತ್ತು. ಅದು ಅದರ್ವೈಸ್ ಎಲ್ಲ ಗೊತ್ತಿದೆ, ತುಂಬ ಸುಮಾರಷ್ಟು ಜನ ಟಿಕ್ ಟಾಕ್ ಯೂಸ್ ಮಾಡ್ತಾಯಿದ್ರು, ವೀಡಿಯೋಸ್ ಕೂಡ. ಅದರಲ್ಲಿ ನನ್ನ ಮಗಳು ವೀಡಿಯೋ ಮಾಡೋಕ್ಕೆ ಲಾಕ್ಡೌನ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ದಿನಕ್ಕೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಆಗಿ ಒಂದು ಆಫರ್ ಕೂಡ ಬಂದಿತ್ತು ಒಂದು ಶಾರ್ಟ್ ಫಿಲಮಿಗೆ. ಆ ಟೈಮಲ್ಲಿ ನಾವು ನಮ್ಮ ಇವರು ಪರ್ಸ್ನಲ್ ನಮ್ಮ ಮ್ಯಾಮು, ಅಂದರೆ ನಮ್ಮ ಜೀವಿತರ ಕ್ಲಾಸ್ ಟೀಚರ್, LKG teacher ಅಂತ ಒಪಿನಿಯನ್ ಕೇಳಿದಾಗ, ಬೇಡ, ಅವಳಿಗೆ ತುಂಬ ಫ್ಯೂಚರ್ ಇದೆ, ಅದರ್ವೈಸ್ ನಾನು ಅವಳ ಬಗ್ಗೆ ಪರ್ಸ್ನಲಿ ಹೇಳಬೇಕು ಅಂತ ಹೇಳಿದರೆ ನೀವು ಅವಳಿಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರಬಹುದು, ಹಾಗೆಯೇ ಒಂದು ಎಜುಕೇಷನಲ್ಲಿ ನೀವು ಅವಳಿಗೆ ಆದಂಥ ಒಂದು ಒಳ್ಳೆ ಎಜುಕೇಷನ್ ಕೊಟ್ಟರೆ ನಿಜವಾಗ್ಲೂ ಅವಳು ಒಂದು ಲೈಫಲ್ಲಿ ತುಂಬ ದೊಡ್ಡ ಎತ್ತರ ಸ್ಥಾನಕ್ಕೆ ಹೋಗ್ತಾಳೆ ಅಂತೇಳಿ ನಮಗೆ ಮೋಟಿವೇಶನ್ ಮಾಡಿದರು. ಆವಾಗ ನಮಗೆಲ್ಲೋ ಒಂದು ಮೂಲೆಯಲ್ಲಿ ಹೌದಲ್ವ, ನಾವು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಬಂತು. ಆವಾಗ ಮೇಯ್ನಾಗಿ ಪ್ರತಿಯೊಬ್ಬರು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಎದುರಾಗಂತಹ ದೊಡ್ಡದು ಒಂದು ಸಮಸ್ಯೆ ಅಂತ ಹೇಳಿದರೆ ಅಮೌಂಟ್, ಅಂದರೆ ಹಣದ ಸಮಸ್ಯೆ. ಹೌದು, ನಮಗೂ ಕೂಡ ಒಂದು ಮಿಡ್ಲ್ ಕ್ಲಾಸ್ ಆಗಿರೋದ್ರಿಂದ ಅಂಥ ಏನು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಅನ್ನೋಕ್ಕಿಂತ ಒಂದು ಲೆವೆಲಿಗಿದ್ವಿ. ಆವಾಗ ನಾವು ಇಲ್ಲಿಗೆ ಬರಬೇಕು ಅಂತ ಹೇಳಿದರೆ, ಅಂದರೆ ಶಿವಮೊಗ್ಗಕ್ಕೆ ನಾವು ಬರೋವಂತಹ ಒಂದು ಅಲ್ಲಿ ನಾವಿದ್ದು ಊರಲ್ಲಿ ಎಜುಕೇಷನ್ ಇತ್ತು, ಇಂಗ್ಲೀಷ್ ಮೀಡಿಯಮ್ ಇತ್ತು, CBSE ಇರಲಿಲ್ಲ ಒಂದು. ಅದರ್ವೈಸು ಯಾವುದೇ ಸಾಂಗ್ ಅಂದರೆ ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಸಿಂಗಿಂಗ್ ಕ್ಲಾಸ್ ಆಗಿರ್ಬೋದು, ಭರತನಾಟ್ಯ ಕ್ಲಾಸ್ ಆಗಿರ್ಬೋದು, ಯಾವುದೂ ಇರಲಿಲ್ಲ. ನನ್ನ ಒಂದು ಹಸ್ಬೆಂಡಿಗಾಗಿರಲಿ ನನಗಾಗಿರಲಿ ಭರತನಾಟ್ಯ ಒಂದು ಇದರಲ್ಲಿ ತುಂಬಾ ಕಲ್ಚರಲ್ ಡ್ಯಾನ್ಸಲ್ಲಿ ತುಂಬಾ ಇಂಟ್ರೆಸ್ಟ್ ಕೂಡ ನಮಗಿದೆ. ಹಾಗಾಗಿ ಅಲ್ಲಿ ಎಲ್ಲೂ ಕೂಡ ವಿಚಾರಿಸಿದಾಗ ಸಿಗಲಿಲ್ಲ. ನಾವು ಕಲ್ಚರಲಲ್ಲಿ ಯಾವುದೇ ಮಕ್ಕಳು ಒಂದು ಓದೋದ್ರಲ್ಲಿ ಅಷ್ಟೇ ಅಲ್ಲ, ಅದರ್ವೈಸ್ ಕಲ್ಚರಲಲ್ಲೂ ಇರಬೇಕು ಅಂತ ಹೇಳಿಬಿಟ್ಟು ನಾವು ಆಯ್ಕೆ ಮಾಡ್ಕೊಂಡಿದ್ದು. ಸೊ ಶಿವಮೊಗ್ಗ ಬಂದರೆ ಒಂದು ಎಜುಕೇಷನ್ನು ಅವಳಿಗೆ ಬೇಕಾದಂಥ ಎಜುಕೇಷನ್ ಕೊಡಿಸ್ಬೋದು, ನಂತರ ಅವಳಿಗೊಂದು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಒಂದು ಹಾಕ್ಬೋದು ಕ್ಲಾಸಸ್ಸಿಗೆ ಅಂತ ಬಂದ್ವಿ. ಓಕೆನಾ? ಇಷ್ಟು ರೀಸನ್ ಊರು ಬಿಟ್ಟು ಬಂದಾಗ. ಆಮೇಲೆ ಬಂದಾಗ ಸುಮಾರು ಮಾಡಿದಾಗ ಸರ್ಚ್ ಮಾಡಿದ್ವಿ. 3 ಸ್ಕೂಲ್ಸ್ ಸೆಲೆಕ್ಟ್ ಮಾಡಿ 3 ಸ್ಕೂಲಲ್ಲಿ ಚೇಂಜ್ ಮಾಡಿ ಇವಾಗ 3ನೇ ಸ್ಕೂಲಲ್ಲಿ ನನ್ನ ಮಗಳ ಅಡ್ಮಿಷನ್ನು. ಫಸ್ಟ್ ಸ್ಟ್ಯಾಂಡರ್ಡಿಗೊಂದು, ಸೆಕೆಂಡು ತರ್ಡು ಒಂದು, ಫೋರ್ತು ಫಿಫ್ತು ಒಂದು, ಈ ರೀತಿ ಮಾಡ್ತಾಯಿದ್ದಾಳೆ ಎಜುಕೇಷನ್ನು. ಇಷ್ಟು ಎಜುಕೇಷನಿಗೆ ಬಂದರೆ ಎಲ್ಲೇ ಈ 3 ವರ್ಷ ನಾವು ಬಂದಾಗೂ ಕೂಡ ಪ್ರತಿಯೊಂದು ಸ್ಕೂಲಲ್ಲೂ ಕೂಡ ಅಚೀವ್ಮೆಂಟ್, ಫಸ್ಟ್ ಪ್ರೈಸ್ ಪ್ರತಿಯೊಂದು ಕೂಡ ನನ್ನ ಮಗಳೇ ತಗೋತಾ ಇದ್ಲು. ಇದು ನಮ್ಗೆ ತುಂಬಾ ಖುಷಿ ಪಡೋಂಥ ವಿಚಾರ. ನಾವೇನು ಅಂದ್ಕೊಂಡಿದ್ವೋ ನಮಗೆ ಮಾಡೋಕ್ಕಾಗದೇ ಇರೋಂತಹ ಅಚೀವ್ಮೆಂಟ್ ನಮ್ಮ ಮಗಳಿಂದ ನಾವು ಕಾಣ್ತಾ ಇದ್ದೀವಿ ಅನ್ನೋದು ನಮಗೆ ತುಂಬ ಖುಷಿ ಇದೆ. ಆ ಖುಷಿ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದರೆ, ಅದಕ್ಕೆ ನಾವು ಎಷ್ಟು ಸಫರ್ ಪಡ್ತಿದ್ದೀವಿ, ಏನೆಲ್ಲ ಕಳ್ಕೊತಾ ಇದ್ದೀವಿ, ಏನೆಲ್ಲ ಅನ್ಸ್ಕೋತಾ ಇದ್ದೀವಿ ಅನ್ನೋದು ಅದರ ಒಂದು ಬ್ಯಾಕ್ ಸೈಡ್ ಎಫರ್ಟ್ ನಮಗೆ ಗೊತ್ತಿರುತ್ತೆ ಪೇರೆಂಟ್ಸಿಗೆ. ಇನ್ನು ಅವಳ ವಿಚಾರಕ್ಕೆ ಬಂದರೆ ಅದಕ್ಕೋಸ್ಕರ ಒಂದು ಪ್ರೈಸ್ ವಿಚಾರಕ್ಕಾಗಿರ್ಬೋದು, ಏನೇ ಒಂದು ಅಚೀವ್ಮೆಂಟ್ ಮಾಡಿ ಅದರಲ್ಲಿ ಸಕ್ಸಸ್ ಕಾಣ್ತಾಳೆ ಅಂತ ಹೇಳಿದರೆ ನಮ್ಮ ಎಫರ್ಟ್ಗಿಂತ ಜಾಸ್ತಿ ಎಫರ್ಟ್ ನನ್ನ ಮಗಳದಿರುತ್ತೆ. ಪ್ರತಿಯೊಂದರಲ್ಲೂ ನಾನು ಏನೋ ಅಚೀವ್ ಮಾಡಿದಾಗ, ಇವಾಗ ಸೋಷಿಯಲ್ ಮೀಡಿಯಾ ಒಂದು ವಾಟ್ಸಪ್ಪೇ ಆಗಿರ್ಬೋದು, ಫೇಸ್ಬುಕ್ಕೇ ಆಗಿರ್ಬೋದು, ಇನ್ಸ್ಟಾಗ್ರಾಮು ನಾನು ಯೂಸ್ ಮಾಡೋದು ಇದು ಮೂರೇ, ಇದು ಬಂದುಬಿಟ್ಟು ಯೂಟ್ಯೂಬ್. ಏನೋ ಒಂದು ಅಚೀವ್ ಮಾಡಿದಾಗ ನಮ್ಮ ಖುಷಿ ಅದು ದೊಡ್ಡದೇ. ನನ್ನ ಮಗಳು ಪುಟ್ಟದಾಗಿ ಅಚೀವ್ ಮಾಡಿರ್ಬೋದು ಈ ಒಂದು ಏಜಿಗೆ, ಅವಳ ಏಜಿಗೆ, ಅದು ನಮಗೆ ಒಂದು ದೊಡ್ಡ ಸಾಧನೆನೇ. ಅದನ್ನೆಲ್ಲ ಸ್ಟೇಟಸ್ ಹಾಕ್ಕೊಂಡಾಗಿರ್ಬೋದು, ಇನ್ನು ಬೇರೆ ಟೈಮಲ್ಲಿ ಡೈರೆಕ್ಟಾಗಿ ಸಿಕ್ಕಾಗಿರ್ಬೋದು, ಯಾವುದೋ ಒಂದು ಫಂಕ್ಷನ್ನಲ್ಲಿರ್ಬೋದು, ಎಲ್ಲೋ ಒಂದು ಓದಾಗಿರ್ಬೋದು, ಜಾಸ್ತಿ ನಿಮ್ಮ ಮಗಳು ಅಚೀವ್ ಮಾಡಿದ್ದಾರೆ ಅನ್ನೋ ಒಂದು, ಏ ನಿಮ್ಮ ಮಗಳು ತುಂಬ ಜಾಣಿದ್ದಾಳೆ, ಎಲ್ಲದರಲ್ಲೂ ಫಾಸ್ಟ್ ಇದ್ದಾಳೆ, ತುಂಬ ಚೆನ್ನಾಗಿದ್ದಾಳೆ, ಆಕ್ಟಿವ್ ಇದ್ದಾಳೆ ಅಂತ ಒಂದು 50% ಜನ ಹೇಳಿದರೆ, ಇನ್ನು 50% ಜನ ಹೊಟ್ಟೆ ಉರ್ಕೊಂಡು ಅನ್ಬಾರ್ದು ಮಾತೆಲ್ಲ ಅಂದಿದ್ದಾರೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನೀವು ದೊಡ್ಡವ್ರ ಬಗ್ಗೆ ಹೊಟ್ಟೆ ಉರ್ಕೊಳೋದು ಅದು ಕಾಮನ್ನು. ಕೆಲವೊಬ್ರು ಮೆಂಟಾಲಿಟಿನೇ ಆಗಿರುತ್ತೆ. ಅವ್ರ ಸಕ್ಸಸ್ ನೋಡೋಕ್ಕಾಗಲ್ಲ, ಅವ್ರು ಚೆನ್ನಾಗಿರೋದನ್ನ ನೋಡೋಕ್ಕಾಗಲ್ಲ, ಫ್ಯಾಮಿಲಿ ಚೆನ್ನಾಗಿರೋದನ್ನ ನೋಡೋಕ್ಕಾಗಲ್ಲ, ಗಂಡ ಹೆಂಡ್ತಿ ಚೆನ್ನಾಗಿರೋದನ್ನ ನೋಡೋಕ್ಕಾಗಲ್ಲ, ಅಪ್ಪ ಮಕ್ಕಳು ಅಣ್ಣ ತಂಗಿ ಸಂಬಂಧಗಳೇ ಚೆನ್ನಾಗಿರೋದನ್ನ ನೋಡೋಕ್ಕಾಗಲ್ಲ. ಅದರ್ವೈಸ್ ಅದು ಒಂದು ಪಾರ್ಟಿಗಾದರೆ, ಇನ್ನೊಂದು ಚಿಕ್ಕ ಮಕ್ಕಳು ಒಂದು ಅಚೀವ್ ಮಾಡಿದ್ರೂ ಕೂಡ ನಿಮಗೆ ಸಹಿಸ್ಕೊಳಂತಹ ಮೆಂಟಾಲಿಟಿ ಇಲ್ಲ ಅಂತ ಹೇಳ್ತೀನಿ. ತುಂಬ ದೂರದರೇ ಇರಲ್ಲ, ಹತ್ರದರೆ ಅಂತಲೂ ಕೂಡ ನಾನು ಹೇಳ್ತೀನಿ. ಸೊ ವಿಡಿಯೋ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಡೈರೆಕ್ಟಾಗಿ ಹೇಳೋದಿಷ್ಟೆ. ನಮ್ಮ ಮಗಳು ಎಫರ್ಟಿಂದ, ನಮ್ಮ ಒಂದು ಕಷ್ಟದ ಪ್ರತಿಫಲದಿಂದ ಅಷ್ಟು ಸುಲಭ ಅಲ್ಲ. ಯಾವುದೇ ಒಂದು ಅಚೀವ್ಮೆಂಟ್ ದೊಡ್ಡವರಾಗಲಿ ಚಿಕ್ಕವರಾಗಲಿ ಮಾಡೋಕ್ಕೂ ಅಂದರೆ, ಒಂದು ಸಕ್ಸಸ್ ಕಾಣಬೇಕು ಅಂದರೆ ಅಷ್ಟು ಸುಲಭದಾಗಿರಲ್ಲ. ಒಂದು ಡ್ರಾಯಿಂಗ್ ಕಾಂಪಿಟೇಷನ್ನೇ ಕೂಡ ಅವಳು ಪಾರ್ಟಿಸಿಪೇಟ್ ಮಾಡಿದ್ಲು ಅಂದರೆ ಫಸ್ಟ್ ಪ್ರೈಸ್ ಅವಳದಾಗಿರುತ್ತೆ. ಪ್ರತಿಯೊಂದು ಎಲ್ಲೇ ಅಟೆಂಡ್ ಮಾಡಿದ್ರು ಕೂಡ, ಈ ಶಿವಮೊಗ್ಗದಲ್ಲಿ ಎಲ್ಲೇ ಅಟೆಂಡ್ ಕ್ಲಾಸಸ್ ಇದ್ದಾವೆ ಅಂದರೆ ನಮ್ಮ ಮನೆಯವ್ರು ಮೇಯ್ನಾಗಿ ಬೇರೆ ಏನು ಹುಡುಕ್ತಾರೋ ಗೊತ್ತಿಲ್ಲ, ತಿನ್ನಕ್ಕೆ ಹುಡುಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ಟೆ ಹುಡುಕ್ತಾರೋ ಇಲ್ಲೋ ಗೊತ್ತಿಲ್ಲ, ಅದರ್ವೈಸ್ ಏನೋ ಹುಡುಕ್ತಾರೋ ಗೊತ್ತಿಲ್ಲ. ಎಲ್ಲಾದರೂ ಏನಾದರೂ ಕಾಂಪಿಟೇಷನ್ಸ್ ಇದಾವ, ನನ್ನ ಮಗಳಿಗೆ ಅದರಿಂದ ಏನಾದರೂ ಯೂಸ್ ಆಗುತ್ತಾ, ನನ್ನ ಮಗಳೇನಾದರೂ ಅದರಲ್ಲಿ ಭಾಗವಹಿಸ್ತಾರಾ, ಅದನ್ನು ನಾವು ಮನೆಯವರಾಗಲಿ ನಮ್ಮ ಹಸ್ಬೆಂಡ್ ಆಗಲಿ ಹುಡುಕೋದು, ನಾವಾಗಲಿ ಮಾತಾಡೋದು ಬಿಟ್ಟರೆ ಇನ್ನೆಂತ ಇಲ್ಲ. ಹೀಗಾಗಿ ಅಷ್ಟೊಂದು ಎಫರ್ಟ್ ಹಾಕಿ ಅವಳು ಕೂಡ ನಾಳೆ ಒಂದೊಂದು ಸತಿ ನಾಳೆ ಕಾಂಪಿಟೇಷನ್ ಐತೆ ಅಂದಾಗ ನೈಟೆಲ್ಲ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ಅದರ ಎಫರ್ಟು ಹಾಕ್ಬಿಟ್ಟು ಪ್ರೈಸಸ್ ತಗೊಳ್ಳೇಬೇಕು ಅನ್ನೋ ಒಂದು ಅವಳ ಚಾಲೆಂಜ್, ಅವಳ ಮನಸ್ಸಿನ ಚಾಲೆಂಜ್ ಅದು. ಅವಳು ಫೋರ್ಸಬಲಿ ನಾವು ಯಾವುದು ಮಾಡಲ್ಲ. ಕೆಲವೊಬ್ರು ಅದನ್ನು ಅಂದಿದ್ದಾರೆ, ಆ ಚಿಕ್ಕ ಹುಡುಗಿಗೆ ಎಷ್ಟೊಂದು ನೀವು ತಲೆ ತಿಂತೀರಲ್ಲ, ಎಷ್ಟೊಂದು ಏನಂತಾರೆ ಒತ್ತಡ ಹಾಕ್ತಿರಲ್ಲ, ಅಷ್ಟೊಂದು ಫೋರ್ಸ್ ಮಾಡ್ತೀರಲ್ಲ ಅನ್ನ ಸ್ವಲ್ಪ ಜನ ಅಂದಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, 100% ಅವಳಿಗೆ ನಾವು ಯಾವುದೇ ಫೋರ್ಸ್ ಮಾಡಲ್ಲ. ಏನೇ ಒಂದು ಮಾಡಿದರೂ ಓದೋ ವಿಚಾರ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಅವಳು ಓನ್ ಡಿಸಿಷನ್ ತೊಗೊತೀವಿ. ಅವಳಿಗೆ ಇಷ್ಟ ಇದ್ದರೆ ಮಾತ್ರ ಅದನ್ನು ನಾವು ಕಂಟಿನ್ಯೂ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಓಕೆನಾ? ಇಷ್ಟ ಆದರೆ ಇನ್ನು ನಾನು ಕೆಲವೊಂದು ಸತಿ ಸ್ಟೇಟಸ್ ಹಾಕಿದಾಗ ಕೆಲವೊಬ್ಬರು ಮಾತಾಡಿರೋರಿದ್ದಾರೆ, ಅವಳಿಗೆ ಒಂದು ಎಜುಕೇಷನಿಗೆ ಈ ಒಂದು ಏಜಿಗೆ ಲಕ್ಷ ಕೊಟ್ಟು ಓದಿಸ್ತಾ ಇದ್ದಾರೆ, ಮಾಡೋಕ್ಕೆ ಕೆಲಸ ಇಲ್ಲ ಅವರಿಗೆ. ಅದೇ 1 ಲಕ್ಷ ಒಂದೊಂದು ವರ್ಷಕ್ಕೆ ಇಟ್ಕೊಂತ ಹೋಗಿದ್ರೆ, ಅದೇ ಒಂದು 20 ವರ್ಷ ಇದನ್ನು ಅವಳು ಎಜುಕೇಷನ್ ಮುಗಿಯುವಷ್ಟೊತ್ತಿಗೆ ಒಂದು 20-25 ಲಕ್ಷ, ಒಂದು 30 ಲಕ್ಷ, ಒಂದು 50 ಲಕ್ಷನ ಇಟ್ಕೊಳ್ಳಿ ಇವಾಗಿನ ಎಜುಕೇಷನ್ ಇದರಲ್ಲಿ ಅಷ್ಟಾಗುತ್ತೆ. ಆರಾಮಾಗಿ ಒಂದು ಸೈಟ್ ತಗೊಂಡು ಮನೆ ಕಟ್ಬೋದು ಅಂದಿರೋ ಜನ ಇದ್ದಾರೆ. ಒಂದು ಆ ಮಾತಂದಿದ್ದಾರೆ, ಅಯ್ಯೋ ನಾವು ದುಡಿಯೋಕ್ಕೆ ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಹತ್ರ ಬಿಟ್ಟು ಹೋಗ್ತಾ ಇದ್ದೀವಿ, ನಾವು ದುಡಿದ್ರೆ ಮಾತ್ರ ನಮ್ಮದೇ ಜೀವನ. ಇನ್ನು ಅವಳು ಒಂದು ದಿನವೂ ಕೂಡ ಅವಳ ಮಗಳನ್ನ ಬಿಟ್ಟಿರಲ್ಲ, ಒಂದು ಜಾಬಿಗೆ ಹೋಗಲ್ಲ, ನೋಡೋಕ್ಕೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಇನ್ನು ಅದನ್ನೇ ಗಂಡ ದುಡಿತಾನೆ, ಮಗಳು ಸ್ಕೂಲಿಗೆ ಹೋಗ್ತಾಳೆ, ಅದನ್ನೇ ಫೋನ್ ಇಟ್ಕೊಂಡು ಕೂತ್ಕೊಳೋದು, ಮನೆ ಕೂತ್ಕೊಂಡು ತಿನ್ನೋದನ್ನೇ ಗಂಡ ತಂದಾಕಿದ್ದನ್ನು ಹೋಗಿ ದುಡ್ಕೊಂಡು ತಿಂದರೆ, ಇಬ್ಬರು ಒಬ್ರಿಗೊಬ್ರು ದುಡ್ಕೊಂಡು ತಿಂದರೆ ಬೇಜಾನ್ ದುಡ್ಡು ಮಾಡ್ಬೋದು ಅಂತ ಯೋಚನೆ ಮಾಡಿದರು.
ನಮಗೆ ಒಂದು ವಿಚಾರ ಬಂದಾಗ ನಾವು ಕೆಲವೊಬ್ಬರು, ನಾನೊಂದು ಪೇರೆಂಟ್ಸ್ ಪ್ಲೇಸಲ್ಲಿ ಎಷ್ಟು ಪೇರೆಂಟ್ಸ್ ಇದನ್ನ ಅಕ್ಸೆಪ್ಟ್ ಮಾಡ್ಕೋತಿರಲ್ಲ ಗೊತ್ತಿಲ್ಲ, ಹಾಗಂತ ಜಾಬಿಗೆ ಹೋಗ್ತಾ ಇದ್ದಾರೆ, ನಾವಿಬ್ಬರು ದುಡಿಲೇಬೇಕು, ಮಕ್ಕಳನ್ನ ಯಾರ ಹತ್ರನೋ ಕೇರ್ ಟೇಕರಾಗಿ ನೋಡ್ಕೊಳಕ್ಕಾಗಿರ್ಬೋದು, ಬೇರೆ ಎಲ್ಲೋ ಬಿಟ್ಟು ನಾವು ವರ್ಕ್ ಮಾಡ್ಲಂಥ ಸಿಚುವೇಶನ್ ಇದೆ ಅಂದರೆ ಅದು ಕೆಲವೊಬ್ರದ್ದು ಒಂದು ಅವ್ರ ಕಮಿಟ್ಮೆಂಟೇ ಆಗಿರುತ್ತೆ, ಅದು ತಪ್ಪಲ್ಲ, ಅದು ಅವ್ರು ಮಾಡಲೇಬೇಕಾದಂಥ ಪರಿಸ್ಥಿತಿ. ಸೊ ಅವ್ರು ಮಾಡ್ತಿರ್ತಾರೆ, ಅದು ಓಕೆ. ಅದನ್ನು ಬಿಟ್ಬಿಟ್ಟು ಕೆಲವೊಬ್ಬರು ಅವ್ರು ಮಾಡ್ಕೋತಾರೆ, ಅವರಿಗೋಸ್ಕರ ದುಡ್ಕೋತಾರೆ, ಅವ್ರು ದುಡಿತಾರೆ, ಅವ್ರು ಮಾಡ್ಕೋತಾರೆ, ಅವ್ರು ತೊಗೊತಾರೆ, ಅವ್ರು ದುಡ್ಡು ಮಾಡ್ತಾರೆ. ಸೊ ನಾನು ಒಂದು ಪರ್ಸ್ನಲಿ ಹೇಳಬೇಕು ಅಂದರೆ, ನಾನು ದುಡ್ಡಿಗೆ ಇಂಪಾರ್ಟೆನ್ಸ್ ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ಕೊಡಲಿಲ್ಲ. ನಮ್ಮ ಆಸ್ತಿ ಮಾಡೋದಕ್ಕಿಂತ ನಮ್ಮ ಮಗಳನ್ನೇ ಆಸ್ತಿ ಮಾಡಬೇಕು ಅಂತೇಳಿ ನಮ್ಮ ಮೆಂಟಾಲಿಟಿ ನಾವು ಮೊದಲೇ ಫಿಕ್ಸ್ ಆಗಿದ್ವಿ. ಹಾಗಾಗಿ ನಾವು ಏನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಏನೇ ಮಾಡಿದರೂ ನಮ್ಮ ಮಗಳ ಎಜುಕೇಷನ್ ವಿಚಾರದಲ್ಲೇ ಮಾಡ್ತೀವಿ ಹೊರತು ಇನ್ನು ಅದರ್ವೈಸ್ ಆಸ್ತಿ ವಿಚಾರಕ್ಕಾಗಿರ್ಬೋದು, ಗೋಲ್ಡ್ ವಿಚಾರಕ್ಕಾಗಿರ್ಬೋದು, ಇನ್ನು ಕಳೆದೋಗೋ ಅಂಥ ಒಂದು ಯಾವುದ್ರ ಮೇಲೂ ಇನ್ವೆಸ್ಟ್ ಮಾಡ್ತಾಯಿಲ್ಲ. ನಮ್ಮ ಇನ್ನೊಂದು ಯೋಚನೆ ಬಂದಿದ್ದು, ಇವಾಗ ನಾವೊಂದು ಆಸ್ತಿ ಮಾಡ್ಬೋದು, ದುಡ್ಡು ಮಾಡ್ಬೋದು, ಬಂಗಾರ ಮಾಡ್ಬೋದು, ಇನ್ನೊಂದು ಏನೋ ಮಾಡ್ಬೋದು. ಬಟ್ ಅದು ಎಲ್ಲ ಒಂದು ಸಮ್ ಸಿಚುವೇಷನಲ್ಲಿ ಏನೋ ಒಂದು ನಮ್ಮ ಹಣೆ ಬರ ಕೆಟ್ಟಾಗ ಎಲ್ಲನೂ ನಾವು ಲಾಸ್ ಮಾಡ್ಕೊಳೋಂಥ ಒಂದು ಟೈಮ್ ಬರ್ಬೋದು ಅಲ್ವಾ? ಆದರೆ ನಮ್ಮ ಮಗಳಿಗೆ ನಾವು ಕೊಟ್ಟಂಥ ಒಂದು ಎಜುಕೇಷನ್ ಆಗಿರ್ಬೋದು, ಒಂದು ಕಲ್ಚರಲ್ ಪ್ರತಿಯೊಂದು ಏನೇ ಒಂದು ನಾವು ವಿದ್ಯಾಭ್ಯಾಸ ಅವಳಿಗೆ ಏನೇ ಒಂದು ಕೊಟ್ಟಿದ್ದೀವಿ ಅಂತ ಹೇಳಿದರೆ ಅದು ಯಾವುದು ಸಿಚುವೇಷನಲ್ಲಿ ಎಂಥ ಕಷ್ಟದ ಸಂದರ್ಭ ಬಂದ್ರೂ ಕೂಡ ಅದು ಕಳೆದೋಗೋಕ್ಕೆ ಸಾಧ್ಯನೇ ಇಲ್ಲ. ಕಲ್ತದ್ದು ಕಡಿಮೆ ಆಗಲ್ಲ, ಎಷ್ಟು ಕಲ್ತರೂ ಸಾಲದು, ಹಾಗೆ ಕಳೆದೋಗೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಜುಕೇಷನ್ ಆಯ್ಕೆ ಮಾಡಿಕೊಂಡು ನಮ್ಮ ಮಗಳಿಗೆ ಕೊಡ್ತಾಯಿದ್ದೀವಿ. ದುಡ್ಕೊಂಡು ತಿನ್ನೋಕ್ಕೆ ನನಗೆ ನಾನು ಒಂದು ಎಜುಕೇಷನ್ನು, ನನಗೆ ದುಡ್ಕೊಂಡು ತಿನ್ನೋವಷ್ಟು ಎಜುಕೇಷನ್ ನನಗೂ ಇದೆ, ದುಡಿಬೇಕು ಅನ್ನೋ ಆಸೆ ನನಗೂ ಇದೆ, ಸಂಬಳ ತಗೋಬೇಕು ಅನ್ನೋ ಆಸೆ ನನಗೂ ಇದೆ. ಬಟ್ ನಾವು ಆಯ್ಕೆ ಅಂತ ಬಂದಾಗ ಅವನ್ನೆಲ್ಲ ಸೈಡಿಗಿಟ್ಟು ನಾವು ಆಯ್ಕೆ ಮಾಡ್ಕೊಂಡಿದ್ದು ನಾನು ನನ್ನ ಮಗಳು. ಈಗ ನಾನು ದುಡಿಯೋಕ್ಕೋಗಿ, ನಾನು ಸಂಬಳ ತಗೊಳಕ್ಕೋಗಿ, ನಾನು ಮನೆ ಬಿಟ್ಟು ಹೋದೆ ಅಂದರೆ ನನ್ನ ಮಗಳಿಗೆ ಕೇರ್ ಮಾಡೋರಿಲ್ಲ, ಸ್ಕೂಲಿಂದ ಬಂದರೆ ಕರ್ಕೊಳೋರಿಲ್ಲ, ಹೇಳ್ಕೊಡೋರಿಲ್ಲ, ಎಕ್ಸ್ಟ್ರಾ ಕ್ಲಾಸಸ್ಸಿಗೆ ಕರ್ಕೊಂಡು ಹೋಗೋರಿಲ್ಲ. ಹಾಗಾಗಿ ನನಗೆ ಆ ರಿಸ್ಕ್ ಎಲ್ಲ ಬೇಡ. ಈಗ ಯಾರ ಮೇಲೂ ಕೂಡ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ. ಸೊ ನಾವು ವರ್ಕಿಗೆ ಹೋಗ್ತೀವಿ, ನೀವು ನಮ್ಮ ಮಕ್ಳನ್ನ ನೋಡ್ಕೊಳ್ಳಿ. ಸೊ ಅದು ನಮ್ಗೆ ಇಷ್ಟ ಕೂಡ ಇರಲಿಲ್ಲ, ನಮಗೆ ಅದರ ಅವಶ್ಯಕತೆ ಕೂಡ ಇರಲಿಲ್ಲ, ಆ ಸಂದರ್ಭ ಕೂಡ ಬರಲಿಲ್ಲ. ಹಾಗಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದು. ಸೊ ಜಾಬ್ನ ಹೋದೆ, ಇಲ್ಲ ಅಂತಲ್ಲ, ಅದನ್ನು ಕೂಡ ಟ್ರೈ ಮಾಡಿ ನೋಡಿದೆ. ಆ ಬ್ಯಾಲೆನ್ಸಲ್ಲಿ ಟೈಮಲ್ಲಿ ಸ್ಕೂಲಿಗೆ ಹೋಗೋ ಟೈಮಲ್ಲಾಗಿರ್ಬೋದು, ಬರೋದೊಳಗೆ ವರ್ಕು ಕೂಡ ಮುಗಿಸ್ಕೊಳೋಣ ಅಂತೇಳಿ ಅವಳನ್ನು ಕರ್ಕೊಂಡು ಸ್ಕೂಲ್ ಫೀಲ್ಡ್ ಆದರೆ ಸರಿಯಾಗುತ್ತೆ ಅಂತ ಹೋದೆ. ಅಲ್ಲಿ ಸಮ್ ಸಿಚುವೇಶನ್ ನಾವಲ್ಲಿ ಒಂದು ಹೋದಾಗ ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಲೇಬೇಕಾಗುತ್ತೆ. ಆವಾಗ ನಮ್ಮ ಪ್ರೀತಿ ವಂಚನೆ ನಮ್ಮ ಮಗಳಿಗಾಗಬಾರ್ದು. ಕೊಡೋ ಟೈಮಲ್ಲಿ ತಾಯಿ ಪ್ರೀತಿ ಆಗಿರ್ಬೋದು, ತಂದೆ ಪ್ರೀತಿ ಆಗಿರ್ಬೋದು, ಮಕ್ಳಿಗೆ ಕೊಡಲೇಬೇಕು. ಸೊ ದೊಡ್ಡವರಾದಾಗಂತೂ ಕೊಡೋಕ್ಕಾಗಲ್ಲ, ವಯಸ್ಸಿಗೆ ಬಂದಮೇಲಂತೂ ಕೊಡೋಕ್ಕಾಗಲ್ಲ, ಮದುವೆ ಆದಮೇಲಂತೂ ಕೊಡೋಕ್ಕೆ ಆಗಲ್ಲ. ಅವಳಿಂದ ನಮಗೇನೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವಳೊಂದು ಅಚೀವ್ ಮಾಡಿ ಫಸ್ಟ್ ಆಫ್ ಆಲ್ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಮ್ಗೆ ಇನ್ನೊಂದು ಎಂಥದ್ದು ಬೇಡ, ಅವಳಿಂದ ಯಾವುದು ಎಕ್ಸ್ಪೆಕ್ಟೇಷನ್ ಇಲ್ಲ. ಯಾರಪ್ಪ ಇವಳು ಅಂತ ಹೇಳಿದರೆ, ನಮ್ಮ ಒಂದು ಸಮಾಜದಲ್ಲಿ ಜೀವಿತ, ನಮ್ಮ ಮಗಳು ಒಂದು ಗುರುತಿಸ್ಕನ ಸ್ಥಾನದಲ್ಲಿರಬೇಕು. ಜೀವಿತ ಅಂದರೆ ಯಾರು, ಯಾರು ಅಂದರೆ ಜೀವಿತ, ಆ ರೀತಿ ಒಂದು ನೇಮ್ ಆ್ಯಂಡ್ ಫೇಮ್ ತಗೋಬೇಕು. ಒಂದು ಒಳ್ಳೆ ರೀತಿಯಲ್ಲಿ ಎಜುಕೇಷನ್ ವಿಚಾರ ಆಗಿರ್ಬೋದು, ಅದರ್ವೈಸ್ ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು ತಗೋಬೇಕು ಅನ್ನೋದೇ ನಮ್ಮ ಜೀವನದ ಅತೀ ದೊಡ್ಡ ಕನಸಾಗಿದೆ. ಹಾಗಾಗಿ ನಾವು ಮಾಡ್ತಾಯಿದ್ದೀವಿ. ನಾನು ರೀಸೆಂಟಾಗಿ ಹೋದಾಗ ಒಬ್ಬರು ಹೀಗೆ ಕೇಳ್ತಾ ಇದ್ದೆ, ಮಾತಾಡಿಸಿದೆ. ಅವ್ರ ಮಕ್ಕಳು ಕೂಡ ಅವರು ಊರಿಂದ ಊರಿಗೆ ಕಳಿಸ್ತಾರೆ ಎಜುಕೇಷನಿಗೆ. ನನ್ನ ಒಂದು ಸ್ಟೇಟಸ್ ಆಗಿರ್ಬೋದು, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ ಹಾಕಿದಾಗಿಂದ ಎಲ್ಲರೂ ಅವರು ಕೂಡ ನೋಡ್ತಾ ಇರ್ತಾರೆ. ಸೊ ಹಾಗೇ ಬಂದಾಗ ತುಂಬ ದಿನಕ್ಕೆ ಸಿಕ್ಕಾಗ ಅಂತ ಹೇಳಿದಾಗ ಅವ್ರ ಎಜುಕೇಷನ್ ಬಗ್ಗೆ ನಾನು ವಿಚಾರಿಸಿದೆ. ಮಕ್ಕಳದೆಲ್ಲ ಎಜುಕೇಷನ್ ಹೇಗೆ ನಡೀತಾ ಇದೆ, ಒಲಿಂಪಿಯಾಡ್ ಎಕ್ಸಾಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತಿರ್ತಾರೆ, ಅವೇನಾದ್ರು ನಿಮ್ಮ ಸ್ಕೂಲಲ್ಲಿ ಕೂಡ ಎಲ್ಲ ಹಾಗೆ ನಾರ್ಮಲಾಗಿ ಕೇಳಿದೆ. ಅವ್ರು ಹೇಳಿದ ಮಾತೊಂದೇ, ಅಯ್ಯೋ ಎಷ್ಟು ಓದಿಸಿದ್ರು, ಎಷ್ಟು ದುಡ್ಡು ಖರ್ಚು ಮಾಡಿದರು, ಏನು ಮಾಡಿದರು, ಪಾತ್ರೆ ತೊಳೆಯೋದೇನು ತಪ್ಪುತ್ತಾ ಹೆಣ್ಮಕ್ಳಿಗೆ ಅಂತ ಅಂದರು. ನಾವು ಎಜುಕೇಷನ್ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲಪ್ಪ, ಏನೂ ಮಾಡಲ್ಲ, ಎಷ್ಟಾಗತ್ತ ಅಷ್ಟು ಓದಿಸ್ತೀವಿ, ನಾಳೆ ಗಂಡು ಮನೆಗೆ ಮದುವೆ ಮಾಡಿ ಕಳಿಸ್ತೀವಿ, ಪಾತ್ರೆ ತೊಳೆಯೋದೇನು ತಪ್ಪಲ್ಲ ಅಂದರು. ಆ ಮಾತು ಎಲ್ಲೋ ನನಗೆ ಒಂದು ಕಡೆ ಬೇಜಾರಾಯಿತು ಅನ್ನೋಕ್ಕಿಂತ ಕೋಪ ಬಂತು. ಯಾಕಪ್ಪ ಅಂತ ಹೇಳಿದರೆ, ಹೌದು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸಮ್ಟೈಮ್ಸ್ ಒಂದು ಸಿಚುವೇಷನಲ್ಲಿ ಪಾತ್ರೆನೂ ತೊಳ್ಕೊಬೇಕು, ಬಟ್ಟೆನೂ ತೊಳ್ಕೊಬೇಕು, ಕಸನೂ ಹೊಡಿಬೇಕು, ನೆಲನೂ ಒರೆಸ್ಬೇಕು, ಟೈಮ್ ಬಂದರೆ ಮಾಡಿಕೊಂಡು ತಿನ್ನಬೇಕು. ಅದೀಗ ಗಂಡು ಹೆಣ್ಣು ಅಂತ ಯಾವ ಭೇದ ಭಾವನೂ ಇಲ್ಲ. ಗಂಡು ಮಕ್ಕಳಿಗೆ ಹೇಗೆ ಎಜುಕೇಷನ್ ಕೊಡಿಸ್ತಾರೆ, ಕೊಡಿಸ್ಲೇಬೇಕು ಅಂತ ಮೈಂಡಲ್ಲಿ ಇರುತ್ತಲ್ವ, ಹಾಗೆ ಹೆಣ್ಮಕ್ಳು ಅಂತ ಅನ್ಕೋಬೇಕು. ಅದು ಎಲ್ಲೋ ಒಂದು ಕಡೆ ನನಗೆ ಬೇಜಾರಾಯಿತು. ಅದನ್ನು ಅವರು ಒಂದು ಆ ರೀತಿ ಹೇಳಿಲ್ಲ, ಅವ್ರ ವೇ ಯಾವ ರೀತಿ ಇತ್ತು ಅಂದರೆ, ಅವ್ರ ಮಕ್ಕಳು ಯಾವುದ್ರಲ್ಲಿ ಅಚೀವ್ಮೆಂಟ್ ಇದುವರೆಗೂ ಕಾಣಲಿಲ್ಲ. ಏಕೆಂದರೆ ಇವಾಗ ನಮಗೆ ನಾವು ಮಕ್ಕಳಿಗೆ ಯಾವ ರೀತಿ ಒಂದು ಓದಿಸೋದ್ರಲ್ಲಾಗಿರ್ಬೋದು, ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು, ನಾವು ಹೇಗೆ ಅವರಿಗೆ ಸಪೋರ್ಟಿವ್ ಆಗಿರ್ತೀವ, ಟೈಮ್ ಕೊಡ್ತೀವ, ಅದರ ಔಟ್ಪುಟ್ ಕೂಡ ಚೆನ್ನಾಗಿರುತ್ತೆ. ನೀವೇ ಮಕ್ಳಿಗೆ ಟೈಮ್ ಕೊಟ್ಟಿಲ್ಲ, ನೀವು ಬರೀ ದುಡಿ ದುಡಿ ಅಂತ ಹೋಗೋದು, ಬೇರೆ ದುಡ್ಡು ಮಾಡೋಕ್ಕೆ ಹೋಗೋದು, ಬೇರೆ ಟೈಮ್ ಕೊಡೋದು, ಫೋನಿಗೆ ಟೈಮ್ ಕೊಡೋದು, ಟಿವಿ ಕೊಡೋದು, ಫ್ರೆಂಡ್ಶಿಪ್ಪಿಗೆ ಕೊಡೋದು, ನೀವೆಲ್ಲೆಲ್ಲೋ ಟೈಮ್ ಕೊಟ್ಟರೆ ನಿಮ್ಮ ಮಕ್ಳಿಗೆ ನೀವು ಟೈಮ್ ಕೊಟ್ಟಿರಲ್ಲ, ಅದರ್ವೈಸ್ ಅದರ ಔಟ್ಪುಟ್ ಏನೂ ಬಂದಿರಲ್ಲ. ನಾವು ನಮ್ಮ ಮಗಳಿಗೆ ಟೈಮ್ ಕೊಡ್ತೀವಿ, ಅದರ ಔಟ್ಪುಟ್ ನಮಗೆ ಬರುತ್ತೆ. ಅವ್ರ ಉದ್ದೇಶ ಏನಾಗಿತ್ತು ಅಂತ ಹೇಳಿದರೆ, ಹೊಟ್ಟೆ ಉರ್ಕೊಂಡು ನಮ್ಮ ಮಗಳು ಅಚೀವ್ ಮಾಡಿದಾಳೆ, ಏನೋ ದೊಡ್ಡಕ್ಕೆ ಇವಳು ಹೇಳ್ಕೊಂತ ಇದ್ದಾಳೆ, ಅವ್ರ ಮಗಳು ತಗೊಂಡಿರೋ ಪ್ರೈಸ್ ಹೇಳ್ಕೊಂಡು, ಅದು ಉದ್ದೇಶ ಆಗಿರಲಿಲ್ಲ. ನನಗೆ ಎಲ್ಲ ಮಕ್ಕಳು ಒಂದೇ, ಯಾರೇ ಮಕ್ಕಳು ಒಂದು ಅಚೀವ್ ಮಾಡಿದರೂ ಖುಷಿ. ಏಕೆಂದರೆ ಚಿಕ್ಕ ಮಕ್ಕಳು ಒಂದೇನೋ ಮಾಡ್ತಿದ್ದಾರೆ ಅಂದರೆ ಎಲ್ರಿಗೂ ಖುಷಿ ಅಲ್ವಾ, ಹಾಗೆ ನನಗೂ ಕೂಡ ಖುಷಿ ಕೂಡ ಆಯಿತು. ಹಾಗಾಗಿ ಹೇಳಿದೆ. ಇನ್ನೊಂದು ವಿಚಾರ ಬಂದರೆ, ಇಂಡೈರೆಕ್ಟಾಗಿ ಮಾತಾಡಿದರು. ಏನಪ್ಪ ಅಂದರೆ, ಅಯ್ಯೋ ನಾವು ಕಷ್ಟಪಟ್ಟು ದುಡಿಯೋಕೆ ಹೋಗ್ತೀವಿ, ನಾವು ಸಾಲ ಮಾಡ್ಕೊಂಡಿದ್ದೀವಿ, ನಮ್ಮ ಮಗಳನ್ನ ಎಲ್ಲೋ ಬಿಟ್ಟಿದ್ದೀವಿ, ನಮ್ಮ ಮಗನ್ನ ಎಲ್ಲೋ ಬಿಟ್ಟಿದ್ದೀವಿ, ಓದೋಕ್ಕೆ ಹಾಸ್ಟೆಲಲ್ಲಿ ಬಿಟ್ಟಿದ್ದೀವಿ, ಇನ್ನೊಬ್ಬರು ಮನೇಲಿ ಬಿಟ್ಟಿದ್ದೀವಿ, ಆದರೆ ಅವಳು ಬಿಟ್ಟಿಲ್ಲ, ಮಾಡಿಲ್ಲ, ದುಡ್ಕೊಂಡು ತಿನ್ನೋಕೆ ಏನು ಅವಳಿಗೆ, ಮಗಳು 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 ಅಂತಾಳಲ್ಲ, ಒಂದು ದಿನ ಮಗಳನ್ನ ಬಿಟ್ಟಿರ್ತಾಳ, ಯಾಕೆ ಬಿಟ್ಟಿರಬೇಕು? ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಹತ್ರ ಯಾಕೆ ಬಿಟ್ಟಿರಬೇಕು ಅಲ್ವಾ? ನಾನೇನಾದರೂ ಇವತ್ತಿನವರೆಗೂ ನಾನು ಯಾರನ್ನೂ ಕೂಡ ಕೊಡಿ ಇಡಿ ಬೇಡಿ ನನಗೆ ಕಷ್ಟ ಬಂದಿದೆ ಅಂತೇಳಿ ನಾನು ಯಾರನ್ನೂ ಕೇಳಿಲ್ಲ. ಕೇಳಿದರೂ ಕೂಡ ಸಮ್ಟೈಮ್ 100%ಅಲ್ಲಿ ಒಂದು 10% ಕೇಳಿದರೂ ಕೂಡ ಅದನ್ನು ಸಾಲದ ರೂಪದಲ್ಲಿ ತೊಗೊಂಡಿದ್ದೀನಿ, ಸಹಾಯದ ರೂಪದಲ್ಲಿ ನಾನು ತೊಗೊಂಡಿಲ್ಲ ಅಷ್ಟೇ. ಆ ರೀತಿ ಹೊಟ್ಟೆ ಹೊರ್ಕನ ಜನ ಇದ್ದಾರೆ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ತುಂಬ ಜನ ತುಂಬ ಅಂದಿದ್ದಾರೆ, ಅಯ್ಯೋ ಅವ್ರು ಆಗ ದುಡ್ಕೋತಾ ಇದ್ದಾರೆ, ಇವ್ರು ಈಗ ದುಡ್ಕೋತಾ ಇದ್ದಾರೆ, ಅವ್ರು ಬಟ್ಟೆ ಹೊಲ್ಕೊಂಡು ಜೀವನ ಮಾಡ್ತಿದ್ದಾರೆ, ಅವ್ರು ಕೆಲ್ಸಕ್ಕೆ ಹೋಗಿ ಜೀವನ ಮಾಡ್ತಾರೆ, ಮಕ್ಕಳಿದ್ದಾರೆ ಯಾರು ದುಡ್ಕೊಂಡು ತಿನ್ನೋದೇ ಇಲ್ವಾ, ಕೆಲ್ಸಕ್ಕೆ ಹೋಗೋದೇ ಇಲ್ವಾ, ಸೀಮೆಗಿಲ್ಲದ ಮಗಳು ಇವಳಿಗೆ ಇದ್ದಾಳ, ಅಬ್ಬಬ್ಬ ಒಂದು ಥರ ಮಾತಾಡಿಲ್ಲ, ದೂರದಾರ ಯಾರೂ ಮಾತಾಡಿಲ್ಲ, ಗೊತ್ತಿದ್ದರೆ ಮಾತಾಡಿದ್ದಾರೆ ಅಂತಲೂ ಕೂಡ ಹೇಳ್ತೀನಿ. ನಾನು ಅವ್ರಿಗೆಲ್ರಿಗೂ ಹೇಳೋದಿಷ್ಟೇ, ನಮಗೆ ಯಾವುದೇ ಆಸ್ತಿ ದುಡ್ಡು ಯಾವುದ್ರ ಬಗ್ಗೆನೂ ವ್ಯಾಮೋಹ ಇಲ್ಲ. ನಿಮಗೆ ಇರಬಹುದು, ನಮಗೆ ಆಸ್ತಿ ಅಂತಸ್ತು ಯಾವುದೇನೇ ಕೂಡ ನಿಮ್ಮ ಲೆವೆಲಿಗೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅದಕ್ಕಿಂತ ಎರಡರಷ್ಟು ನಮ್ಮ ಮಗಳು ಆಸ್ತಿಯಾಗಿ ನಾವು ಇಟ್ಕೊಂಡಿದ್ದೀವಿ. ಅದನ್ನು ಮಾತ್ರ ನಾನು ಹೇಳ್ತೀನಿ, ಇದನ್ನು ಮಾತ್ರ ಒಪ್ಕೊಳಕ್ಕೆ ರೆಡಿ ಇಲ್ಲ. ದುಡ್ಡೇ ಮುಖ್ಯ, ಮಕ್ಕಳು ವಿಚಾರಕ್ಕೆ ಬಂದರೆ ದುಡ್ಡೇ ಮುಖ್ಯ ಅಂತೇಳಿ. ಇನ್ನೂ ಸುಮಾರಷ್ಟು ಮಕ್ಕಳು ವಿಚಾರದಲ್ಲಾಗಿರ್ಬೋದು, ಪೇರೆಂಟ್ಸ್ ವಿಚಾರದಲ್ಲಾಗಿರ್ಬೋದು, ಬೇಜಾರಾಗೋ ಥರ ಕೆಲವೊಬ್ಬರು ಪೇರೆಂಟ್ಸಿಗೆ ಕೂಡ ಮಾಡಿದ್ದಾರೆ. ಅದರ್ವೈಸ್ ಮಾರ್ಕ್ಸ್ ವಿಚಾರದಲ್ಲಾಗಿರ್ಬೋದು, ಓದೋ ವಿಚಾರದಲ್ಲಿ ಒಬ್ಬರು ಯಾರೋ ಹಿಂಗೆ ಮಾತಾಡಿಸ್ತಾ ಇದ್ದೆ, ಇಲ್ಲ ಪರವಾಗಿಲ್ಲ ಚೆನ್ನಾಗಿ ಬಂದಿದ್ದಾವೆ, ಸ್ವಲ್ಪ ಸ್ಕೋರ್ ಕಮ್ಮಿ, ಒಂದು 2 4 ಏನೋ ಕಮ್ಮಿ ಆಗಿದ್ದಾವೆ ಅಂದರೆ ಅವ್ರ ಮಗಳದ್ದು ಕಮ್ಮಿ ಇದ್ದಾಗ ಸೊ ನಾವು ಟೈಮ್ ಕೊಟ್ಟಿಲ್ಲ, ನಮ್ಮ ಮಗಳು ಓದಿಲ್ಲ, ನಮ್ಮ ಮಗಳಿಗೆ ನಾವು ಓದಿಸಿಲ್ಲ ಅನ್ನೋಕ್ಕಿಂತ ಅವರಿಂದ ಬಂದಿದ್ದ ಔಟ್ಪುಟ್ ಏನಪ್ಪ ಅಂತ ಹೇಳಿದರೆ, ಹೇಗೆ ಬಂದಿದ್ದಾವೆ ಮಾರ್ಕ್ಸು ಅಂತ ಕೇಳಿದ್ರೆ ಏನಂತ ಮಾತಾಡಿದರು ಅಂತ ಹೇಳಿದರೆ, ಅಯ್ಯೋ ನಿಮ್ಮಷ್ಟೆಲ್ಲ ಇಂಟ್ರೆಸ್ಟ್ ಕೊಡಲ್ಲ, ನಿಮ್ಮಷ್ಟೆಲ್ಲ ಎಫರ್ಟ್ ಹಾಕಲ್ಲ, ನಿಮ್ಮಷ್ಟೆಲ್ಲ ಮಾಡೋಕ್ಕಾಗಲ್ಲ ನಮಗೆ, ಅಯ್ಯೋ ನೀವು ಅಷ್ಟೊಂದೆಲ್ಲ ಮಾಡಿದ್ದೀರಾ, ನಿಮ್ಗಿಂತ ನಾವೇನಾದ್ರು ಎಫರ್ಟ್ ಹಾಕಿ ಏನಾದರೂ ಚೆನ್ನಾಗಿ ಕೂತ್ಕೊಂಡು ಓದಿದ್ರೆ ನಿಮ್ಮ ಮಗಳಿಗಿನ್ನ ಚೆನ್ನಾಗಿ ಬರ್ತವೆ, ಮಾಡಿ, ಅದಕ್ಕೆ ಯಾಕೆ ಮಾತಾಡ್ತೀರಾ ಆ ಥರನಾ ಅಲ್ವಾ, ನಾನೇ ಓದಿಸಿಲ್ಲ, ನಾನೇ ಮಾಡಿಲ್ಲ, ಹಾಗೆ ಹೀಗೆ ಅಂತೇಳಿ ಅದನ್ನು ಇನ್ನೊಂದು ರೀತಿ ಹೇಳೋದನ್ನೇ ಅದು ನಿಮ್ಮ ತಪ್ಪು, ನಾನೇನೂ ಮಾಡೋಕ್ಕಾಗಲ್ಲ, ನನ್ನ ಮಗಳು ಎಫರ್ಟು, ನಾವು ಕೊಟ್ಟಿರೋ ಟೈಮು ಅಷ್ಟೇ, ಅದರ ಔಟ್ಪುಟ್ ಬಂದಿದೆ. ಇಷ್ಟು ಈ ವಿಡಿಯೋ ಆಗಿರುತ್ತೆ. ಏನೋ ಚಿಕ್ಕ ವಿಡಿಯೋ ಅಂತ ಅಂದ್ಕೊಂಡಿದ್ದೆ, ಅದೇನೋ ಶೇರ್ ಮಾಡ್ಕೊತ ಹೋದರೆ ತುಂಬ ಇರುತ್ತೆ, ವಿಚಾರಗಳಿಗೆ ಎಂಡೇ ಇಲ್ಲ ಅಂತಾರಲ್ಲ ಹಾಗೆ. ಈ ಕಂಟಿನ್ಯೂ ವಿಡಿಯೋ ಇನ್ನೂ ಯಾರ್ಯಾರೆಲ್ಲ ನನ್ನ ಮಗಳು ಎಜುಕೇಷನ್ ವಿಚಾರಕ್ಕಾಗಿರ್ಬೋದು, ನನ್ನ ಮಗಳ ಬಗ್ಗೆ ಇನ್ನೂ ಏನೇನೆಲ್ಲನೆಲ್ಲ ಅಂದಿದ್ದಾರೆ, ನಮ್ಮ ಬಗ್ಗೆನೂ ಏನು ಅಂದಿದ್ದಾರೆ ಎಜುಕೇಷನ್ ಅಂತ ಆಯ್ಕೆ ಮಾಡಿಕೊಂಡಾಗ ಅಂತೇಳಿ ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕೆಂದರೆ ಆಲ್ರೆಡಿ ಇವಾಗಲೇ ಒಂದು 25 ಮಿನಿಟ್ಸ್ ಮೇಲೆ ವೀಡಿಯೋ ಆಯಿತು.
ಹಾಗಾಗಿ ಅಷ್ಟೇ ಜಾಸ್ತಿ ಹೋದರೆ ಎಲ್ರಿಗೂ ಬೇಜಾರಾಗ್ಬಿಡುತ್ತಲ್ವ. ಬೇಕು ಅಂತ ಹೇಳಿದರೆ ನಾನು ನೆಕ್ಸ್ಟ್ ಕಂಟಿನ್ಯೂ ಪಾರ್ಟ್ 2 ಮಾಡ್ತೀನಿ, ಇನ್ನು ಏನೇನೆಲ್ಲ ಅನ್ಬಹುದು ಅಂತ ಹೇಳಿ. ಸೊ ಈ ವಿಡಿಯೋ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದು ತಪ್ಪೋ ಸರಿನೋ ಗೊತ್ತಿಲ್ಲ. ನನ್ನ ಪೇರೆಂಟ್ಸ್ ಆಗಿ ನನಗೆ ಆದಂತಹ ಅನುಭವ ಶೇರ್ ಮಾಡ್ಕೊಂಡಿದ್ದೀನಿ. ಏನನ್ನಿಸ್ತು ಅಂತ ಕೂಡ ಶೇರ್ ಮಾಡ್ಕೊಳ್ಳಿ ನೀವು ಕಮೆಂಟ್ ಬಾಕ್ಸಲ್ಲಿ. ಓಕೆ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್. ಇಷ್ಟೊತ್ತು 25 ಮಿನಿಟ್ಸ್ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Bye.